ಬೇಕು. ಪ್ರಜಾತಾಂತ್ರಿಕ ಹಕ್ಕನ್ನು ಉಳಿಸಿರಿ, ಉಳಿಸಿರಿ. ಮತದಾನ ನಮ್ಮ ಹಕ್ಕು, ನಮ್ಮ ಹಕ್ಕು. ಸಾಂವಿಧಾನಿಕ ಹಕ್ಕನ್ನು ಕಿತ್ತುಕೊಳ್ಳಲು ಹೊರಟಿರುವ ಕೇಂದ್ರ ಸರ್ಕಾರ.
SUCI ಕಮ್ಯುನಿಸ್ಟ್ ಪಕ್ಷದ ಬಳ್ಳಾರಿ ಜಿಲ್ಲಾ ಸಮಿತಿಯಿಂದ ವಿಶೇಷ ತೀವ್ರತರ ಪರಿಷ್ಕರಣೆ ಹೆಸರಲ್ಲಿ ಮತದಾನದ ಹಕ್ಕಿನ ನಿರಾಕರಣೆ ಖಂಡಿಸಿ, ಮುಕ್ತ, ನ್ಯಾಯಸಮ್ಮತ ಚುನಾವಣೆಗಾಗಿ ಆಗ್ರಹಿಸಿ ಆಗಸ್ಟ್ 25ರಿಂದ 31ರವರೆಗೆ ದೇಶವ್ಯಾಪಿ ಪ್ರತಿಭಟನಾ ಸಪ್ತಾಹದ ಅಂಗವಾಗಿ ಪ್ರತಿಭಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ SUCI ಕಮ್ಯುನಿಸ್ಟ್ ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯರಾದ ಆರ್. ಸೋಮಶೇಖರ್ ಗೌಡರವರು ಮಾತನಾಡುತ್ತಾ, ಬಿಹಾರದಲ್ಲಿ ಚುನಾವಣೆ ಪೂರ್ವಭಾವಿಯಾಗಿ ಚುನಾವಣಾ ಆಯೋಗವು ಬಿಹಾರದಲ್ಲಿ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಎಂಬ ವಿಶೇಷ ಪರಿಷ್ಕರಣೆ ಮಾಡಿದೆ. ಪರಿಣಾಮವಾಗಿ ಈ ಹಿಂದೆ ಚುನಾವಣಾ ಆಯೋಗವೇ ಪ್ರಕಟಿಸಿದ 7.73 ಕೋಟಿ ಮತದಾರರ ಪಟ್ಟಿಯಿಂದ 65 ಲಕ್ಷ ಹೆಸರುಗಳನ್ನು ನಕಲಿ ಮತದಾರರೆಂದು ಬಿಂಬಿಸಿ ತೆಗೆದುಹಾಕಲಾಗಿದೆ. ಹೆಸರು ಕೈಬಿಟ್ಟ ಪ್ರಜೆಗಳು ಮತದಾನದ ಹಕ್ಕನ್ನು ಕಳೆದುಕೊಳ್ಳುತ್ತಾರೆ. ಮೃತರಾದವರು, ವಲಸೆ ಹೋದವರು, ದೇಶದ ಪ್ರಜೆ ಎಂದು ದಾಖಲೆ ನೀಡಲಾಗದವರನ್ನು ಪಟ್ಟಿಯಿಂದ ಕೈಬಿಡಲಾಗಿದೆ ಎಂದು ಚುನಾವಣಾ ಆಯೋಗ ಸಮರ್ಥಿಸಿಕೊಂಡಿದೆ. ಹೆಸರುಗಳನ್ನು ತೆಗೆದುಹಾಕುವುದು ಕೇವಲ ಮತದಾನದ ಹಕ್ಕನ್ನು ಕಸಿದುಕೊಳ್ಳುವುದಷ್ಟೇ ಅಲ್ಲ, ವಾಸ್ತವದಲ್ಲಿ ಪೌರತ್ವವನ್ನೇ ನಿರಾಕರಿಸಿದಂತಾಗುತ್ತದೆ. ಚುನಾವಣಾ ಆಯೋಗ ಮೃತರಾದವರೆಂದು ಹೆಸರು ಅಳಿಸಿದ ವ್ಯಕ್ತಿಗಳೇ ಆಯೋಗದ ಕಚೇರಿಗೆ ಜೀವಂತವಾಗಿ ಬಂದು ದೂರು ದಾಖಲಿಸಿದ ಘಟನೆಗಳು ಈ ಪರಿಷ್ಕರಣೆಯ ಪೊಳ್ಳುತನವನ್ನು ಸಾಬೀತು ಮಾಡಿದೆ ಎಂದರು.
3 ತಿಂಗಳಲ್ಲೇ ಅದನ್ನ ಏನು ಪರಿಷ್ಕರಣೆ ಮಾಡಿ ಬಿಸಾಕ್ಬೇಕು ಅಂತ ಹೇಳಿ. ಅರ್ಥ ಏನಂತಂದ್ರೆ, ಬಿಹಾರ ಎಲೆಕ್ಷನ್ ಅಲ್ಲಿ ಗೆಲ್ಲೋದಕ್ಕೆ ಏನೇನು ಪಿತೂರಿ ಮಾಡಬೇಕು, ಆ ಪಿತೂರಿ ಎಲ್ಲ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಇವಾಗ. ಆದ್ರಿಂದ ಅವರು ಒಬ್ರು ಇವತ್ತು ವೋಟರ್ ಲಿಸ್ಟ್ ಅಲ್ಲಿ ಇರ್ಬೇಕಂತಂದ್ರೆ ಒಂದಲ್ಲ ಡಾಕ್ಯುಮೆಂಟ್, ಏಳೆಂಟು ಡಾಕ್ಯುಮೆಂಟ್ ಕೇಳ್ತಾ ಇದಾರೆ. ನಿಮ್ ತಂದೆ ಬರ್ತ್ ಸರ್ಟಿಫಿಕೇಟ್ ಇದೆಯಾ ಈ ದೇಶದಲ್ಲಿ, ನಿಮ್ದು ಬರ್ತ್ ಸರ್ಟಿಫಿಕೇಟ್ ತಂದೆ ತಾಯಿದು ಅಂತ ಹೇಳಿ. ನಮ್ಗೆಲ್ಲ ಗೊತ್ತಿದೆ ನಮ್ಮ ದೇಶದಲ್ಲಿ ಯಾವ ರೀತಿ ಎಷ್ಟೋ ಜನ ಬರ್ತ್ ಸರ್ಟಿಫಿಕೇಟ್ಗಳು ಇರೋದಿಲ್ಲ. ಇವತ್ತಿಲ್ಲ ಅಂದ್ರೆ ಮಾಡಿಸ್ಕೋಬೇಕಂದ್ರೆ ಅವರು ಕೋರ್ಟ್ಗೆ ತಿರುಗಿ 10-15 ಸಾವಿರ ಏನು ದುಡ್ಡು ಖರ್ಚು ಮಾಡ್ಕೊಂಡ್ರೆ ಬರ್ತ್ ಸರ್ಟಿಫಿಕೇಟ್ ಸಿಗುತ್ತೆ. ಎಷ್ಟೋ ಜನ ಬಡವರು ಮಕ್ಕಳು ಇವತ್ತು ತಮ್ಗೆ ಕೆಲಸ ಸಿಕ್ಕಿಲ್ಲ ಅಂತೇಳಿ ಆ ರಾಜ್ಯ ಬಿಟ್ಟು ಎಲ್ಲೆಲ್ಲೋ ರಾಜ್ಯಗಳಿಗೆ ಹೋಗಿರ್ತಾರೆ. ಅವ್ರಿಗೆ ದುಡ್ಕೊಂಡು ತಿನ್ನೋದೇ ಹೇಗಪ್ಪ ನಾಳೆ ಬದುಕನ್ನುವಾಗೆ ಇರೋ ಕಾಲಕ್ಕೆ ಅವ್ರು ಬರ್ತ್ ಸರ್ಟಿಫಿಕೇಟ್ಗಳು ಅಥವಾ ಇನ್ಯಾವುದೋ ಡಾಕ್ಯುಮೆಂಟ್ ಇಟ್ಕೊಂಡಿರ್ತಾರೆ ಅವರು. ಇವತ್ತು ಬಿಜೆಪಿ ಏನ್ ಮಾಡಕ್ ಹೊರಟಿದೆ ಅಂತಂದ್ರೆ, ಹಿಂದೆ NRC ಅಂತ ತರಕ್ ಹೋಗಿ ನಮ್ಗೆಲ್ಲ ಗೊತ್ತಿದೆ. ಈ ದೇಶದ ಪ್ರಜೆ ಆಗಿರ್ಬೇಕಂದ್ರೆ ಅದ್ರ ಏನದು ಪೌರತ್ವ. ಸೊ ಪೌರತ್ವ ಇರ್ಬೇಕು ಅಂತಂದ್ರೆ ಏನೇನು ಇರ್ಬೇಕು ಅಂತ ಹೇಳಿ ಸುಮಾರು ಜನರ ಪೌರತ್ವದಿಂದ ತೆಗೆದು ಹಾಕ್ಬೇಕು ಅಂತ ಹೇಳಿ ಪಿತೂರಿ ಮಾಡಿದಾಗೆ ಇಡೀ ದೇಶವ್ಯಾಪಿ ಭಾರಿ ದೊಡ್ಡ ಚಳವಳಿ ಆಯ್ತು. ಅವಾಗ ಕೈ ಬಿಟ್ಟು ಹೋಗೋದು ಇವ್ರಿಗೆ.
ಜಿಲ್ಲಾ ಸಮಿತಿಯ ಸದಸ್ಯರಾದ ಡಾಕ್ಟರ್ ಪ್ರಮೋದ್ ರವರು ಮಾತನಾಡುತ್ತಾ, ತಟಸ್ಥವಾಗಿರಬೇಕಾದ ಸಂವಿಧಾನಿಕ ಸಂಸ್ಥೆಯಾದ ಚುನಾವಣಾ ಆಯೋಗವು ನಡೆಸಿದ ಈ ಪ್ರಮಾದದ ಕೈಚಳಕದಿಂದ ಲಕ್ಷಾಂತರ ಸ್ಥಳೀಯರಿಗೆ ಅವರ ಮತದಾನದ ಹಕ್ಕನ್ನು ನಿರಾಕರಿಸಿ ವಿದೇಶಿಯರೆಂದು ಮುದ್ರೆ ಒತ್ತಿಸುವ ಎಲ್ಲಾ ಸಾಧ್ಯತೆಗಳಿವೆ. ಇದು ಹಿಂದೆಂದೂ ಕಂಡರಿಯದ ಆಘಾತಕಾರಿ ಕ್ರಮವಾಗಿದೆ. ಎನ್ಆರ್ಸಿಯನ್ನು ಹಿಂಬಾಗಿಲಿನಿಂದ ತರುವ ಯತ್ನವನ್ನು ಕೇಂದ್ರ ಸರ್ಕಾರ ಮಾಡಲು ಹೊರಟಿದೆ ಎಂದರು.
ನಕಲಿ ವೋಟರ್ಸ್ಗಳನ್ನ ತಗೊಂಡ್ಬಂದು ತಮ್ಮ ಕ್ಯಾಂಡಿಡೇಟ್, ತಮ್ಮ ಪಕ್ಷದ ಕ್ಯಾಂಡಿಡೇಟ್ ಗೆಲ್ಲುವ ರೀತಿಯಲ್ಲಿ ನಕಲಿ ವೋಟರ್ಸ್ ಸೃಷ್ಟಿ ಮಾಡ್ತಾ ಇದ್ದಾರೆ. ಇದು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಹೇಗಾದ್ರೂ ಮಾಡಿ ನಾವೇನೇ ಗೆಲ್ಲಬೇಕು, ಯಾವ್ದು ಅಡ್ಡದಾರಿಯನ್ನು ಹಿಡಿದು ಆದ್ರೂ ಕೂಡ ನಾವು ಗೆಲ್ಲಬೇಕು ಅನ್ನುವಂಥದ್ದು ಇವತ್ತು ಸ್ಪಷ್ಟವಾಗಿ ಕಾಣ್ತಾ ಇದೆ. ಈ ಸರ್ಕಾರಕ್ಕೆ ಜನಗಳ ಹತ್ರ ಓಟ್ ಕೇಳುವಂತ ಯಾವ ಮುಖ ಇಲ್ಲ, ಉಳಿದಿಲ್ಲ. ಕಳೆದ 10 ವರ್ಷಗಳಿಂದ ಅತ್ಯಂತ ಜನ ವಿರೋಧಿಯಾಗುವಂತ ನೀತಿಗಳನ್ನು ತಗೊಂಡ್ ಬಂದಿದ್ದಾರೆ. ಜನಗಳ ದಿವಾಳಿ ಆಗುವ ನಿಟ್ಟಿನಲ್ಲಿ ಇವತ್ತು ಕ್ರಮಗಳು ತಗೊಂಡಿದ್ದಾರೆ. ಅಗತ್ಯ ವಸ್ತುಗಳು ಇವತ್ತು ಗಗನಕ್ಕೇರಿದೆ. ಇವತ್ತು ಪೆಟ್ರೋಲ್, ಡೀಸೆಲ್ ಇಂದ ಹಿಡಿದು ಅಕ್ಕಿ, ಬೇಳೆ ಪ್ರತಿಯೊಂದು ಅತ್ಯಂತ ದುಬಾರಿ. ಜೀವನ ಮಾಡಕ್ಕಾಗಲ್ಲ ಇವತ್ತು. ಭ್ರಷ್ಟಾಚಾರ ತೊಲಗಿಸಿ ಅಂದ್ರು ಯಾವುದು ತೊಲಗಿಸ್ಲಿಲ್ಲ. ಈ ತರ ಅವ್ರು ಕಳೆದ 10 ವರ್ಷಗಳ ಆಡಳಿತ ನೋಡಿದ್ರೆ ಎಲ್ಲ ಜನವಿರೋಧಿ ಕ್ರಮ ಇವತ್ತು ಜನಗಳ ಹತ್ರ ಓಟ್ ಕೇಳುವಂತ ಯಾವ ಮುಖನೂ ಇರ್ಲಿಲ್ಲ ಅವ್ರಿಗೆ.
ಪ್ರತಿಭಟನೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾ ಸಮಿತಿ ಸದಸ್ಯರಾದ ಡಿ ನಾಗಲಕ್ಷ್ಮಿ ಅವರು ಮಾತನಾಡುತ್ತಾ, 2 ವರ್ಷಗಳ ಹಿಂದೆ ಕೇಂದ್ರ ಬಿಜೆಪಿ ಸರ್ಕಾರವು ಚುನಾವಣಾ ಆಯುಕ್ತರ ನೇಮಕಾತಿ ನಿಯಮವನ್ನು ಬದಲಾಯಿಸಿ ಪ್ರಧಾನಿ, ಒಬ್ಬ ಸಂಪುಟ ದರ್ಜೆಯ ಸಚಿವರು ಮತ್ತು ವಿರೋಧ ಪಕ್ಷದ ನಾಯಕರಿರುವ ಸಮಿತಿಯ ಆಯ್ಕೆ ಮಾಡಬೇಕು ಎಂದು ಕಾಯ್ದೆ ರೂಪಿಸಿದೆ. ಇದರಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ಇರಬೇಕೆಂಬ ಸಲಹೆಯನ್ನು ಕೇಂದ್ರವು ತಿರಸ್ಕರಿಸಿದೆ. ಇದರಿಂದ ಈ ಸಮಿತಿಯಲ್ಲಿ ಯಾವಾಗಲೂ ಆಳುವ ಪಕ್ಷದ ತೀರ್ಮಾನಕ್ಕೆ ಬಹುಮತ ಲಭಿಸುತ್ತದೆ. ಚುನಾವಣಾ ಆಯೋಗವು ತಟಸ್ಥ ಸಂವಿಧಾನಿಕ ಸಂಸ್ಥೆಯಾಗಿರಬೇಕು ಎಂಬ ಜನತಾಂತ್ರಿಕ ಆಶಯ ಇದರಿಂದ ಮಣ್ಣುಪಾಲಾಗಿದೆ ಎಂಬ ಆಶಯವನ್ನು ಈ ಸಂದರ್ಭದಲ್ಲಿ ಗಮನಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶಾಂತಾ, ಗೋವಿಂದ್, ಈಶ್ವರಿ, ಸುರೇಶ್, ಜಗದೀಶ್, ರಾಜ, ವಿಜಯಲಕ್ಷ್ಮಿ, ರವಿಕಿರಣ್, ಶರ್ಮಾಸ್, ಗುರುರಾಜ್, ವೀರೇಶ್, ಕಿರಣ್, ಮಂಜು, ಈರಣ್ಣ ಹಾಗೂ ಇನ್ನಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.